ಜೈ ಗುರುದೇವ್.
ಜೈ ಗುರುದೇವ್. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರವಿಚಂದ್ರ ಅಂತ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಚೆನ್ನೈನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಒಂದು ಎರಡು ವರ್ಷದ ಕೆಳಗೆ ನನ್ನ ನಮ್ಮ ಮನೆ ಹತ್ರ ಡಾಕ್ಟರ್ ಇದ್ರಲ್ಲ, ಲಕ್ಷ್ಮೀ ಲಕ್ಷ್ಮೀ ಪಾಟೀಲ್ ಅವರು ನಮಗೆ ಪರಿಚಯ ಆದರು.
ಪಾಟೀಲ್, ಲಕ್ಷ್ಮೀ ಪಾಟೀಲ್.
ಸೊ ನನ್ನ ಮಗನಿಗೆ ನ್ಯೂರೋ ಪ್ರಾಬ್ಲಮ್ ಇತ್ತು, ಎಪಿಲೆಪ್ಸಿ ಪ್ರಾಬ್ಲಮ್ ಇತ್ತು. ಸೊ ನಾವು ಅವರು ಅವರೇನೋ ಸ್ವಲ್ಪ ಯೋಗ ಯೋಗ ಹೇಳ್ಕೊಡ್ತೀನಿ ಅಂದರು. ಹಾಗಾಗಿ ಟೈಮ್ ಪಾಸ್ ಆಗುತ್ತೆ ಅಂತ ಕಳಿಸ್ತಾ ಇದ್ದೆ. ಸೊ ಅವರು ನನಗೆ ಗೊತ್ತಿಲ್ಲ ಅವ್ರು ಯಾವ ಥರ ಯೋಗ ಹೇಳ್ಕೊಡ್ತಿದ್ದಾರೆ ಏನು ಅಂತ. ಯಾಕಂದರೆ ಯೋಗ ಎಲ್ಲ ನಾನು ಮನೇಲಿ ಮಾಡ್ತೀನಿ, ರೆಗ್ಯುಲರಾಗಿ ಮಾಡ್ತಿದ್ವಿ. ಬಟ್ ಒಂದು ವಾರ ತಿಂಗಳಾದಮೇಲೆ ಅವ್ರು ಒಂದು ದಿವಸ ಕರೆದ್ಬಿಟ್ಟು ಒಂದು ವಿಡಿಯೋ ತೋರಿಸಿದ್ರು, ಯೋಗ ಯೋಗ ಮಾಡ್ತಾರೆ. ಅದು ನೋಡಿ ನನಗೆ ಆಶ್ಚರ್ಯ ಆಯಿತು. ಯಾಕಂದರೆ ಅಂಥ ಟಫ್ ಆಸನಗಳನ್ನು ನಾವು ಹೇಳಿಕೊಟ್ಟಿರಲಿಲ್ಲ. ಸೊ ಆಮೇಲೆ ನಾನು ಇದು ಅವನೇ ಮಾಡ್ತಿರೋದು, ಗುರುಗಳ ಆಶೀರ್ವಾದದಿಂದ ಅವ್ನಿಗೆ ಆಗ್ತಿದೆ ಅಂತಂದ್ರು. ಸರಿ, ನಾನು ಅವನ ಮನೆಗೆ ಬಂದ್ಮೇಲೆ ನಾನು ನಮ್ಮ ನನ್ನ ಮುಂದೆನೇ ಮಾಡು ಅಂದ. ಅದು ಯಾರು ನಿಮ್ಮ ಗುರು ಇದ್ದಾರೆ, ಅವ್ರು ನೆನೆಸ್ಕೊಂಡು ಅದೇನು ಮಾಡ್ತೀವಿ ಮಾಡು ಅಂತ. ಅವನು ಮಾಡೋಕ್ಕೆ ಶುರು ಮಾಡ್ದ. ಅವ್ನು ಮಾಡ್ತಾ ಮಾಡ್ತಾ ಇರೋದು ನೋಡಿ ನನಗೆ ಆವಾಗ ಅರ್ಥ ಆಯಿತು, ಇದು ಗುರುಗಳೇ ಬಂದು ಮಾಡಿಸ್ತಿರೋದು. ಯಾಕಂದರೆ ನಾನು ನಿಮ್ಗೆ ಹೇಳ್ಕೊಟ್ಟಿಲ್ಲ, ಇವರು ಕುಂಡಲಿನಿ ಶಕ್ತಿನ ಅವರು ಜಾಗೃತ ಮಾಡಿಸಿ ನಿಧಾನದಿಂದ ನಡೆಸ್ತಾ ಇದ್ದಾರೆ ಅಂತ ಗೊತ್ತಾಯ್ತು.